ಕೈಗಾರಿಕೆ ಆಗ್ಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಯಾಕೆ ಹೇಳಕತ್ತೀನಿ ಅಂದ್ರೆ, ಜನ ನಿಂತು ಇವತ್ತು ಡ್ರೈಲ್ಯಾಂಡ್ ಇರ್ತಕ್ಕಂಥವ್ರು ಜಾಸ್ತಿ ಇಲ್ಲಿ ಒಣ ಬೇಸಾಯ. ಆ ಬೇಸಾಯ ಮುಗಿದ ಮ್ಯಾಗ ಕೆಲಸ ಇರ್ಲಾರ ಸಾಕಾದ ಗಾಡಿ ಟ್ರೈನ್ ಹಿಡಿಸಲಾರ್ದೆ ಸುಮಾರು ಜನ ಮಹಾನಗರಗಳಿಗೆ ಬಾಂಬೆ ಮತ್ತು ಬೆಂಗಳೂರಿಗೆ ಹೋಗ್ತಕ್ಕಂಥ ಜನರ ಸಂಖ್ಯೆ ಹೆಚ್ಚಾಗ್ಲಕತ್ತದ. ಅವರು ಇಲ್ಲೇ ಇರಬೇಕು ಅಂತಕ್ಕಂಥ ದೃಷ್ಟಿಯಿಂದ ನನ್ನ ಅಭಿಪ್ರಾಯ ಅದ. ಇವರು ತಂದೆ ತಾಯಿ ಪೋಷಕರಲ್ಲಿ ದುಡ್ಲಕ್ಕೆ ಹೋದ್ರಂದ್ರೆ ಮಕ್ಕಳು ತಂದೆ ತಾಯಿ ಜೊತೆಗೆ ಹೋಗ್ತಾರೆ, ಅವ್ರ ಶಾಲೆ ಶಿಕ್ಷಣ ಹಾಳಾಗ್ಲಕತ್ತದ. ಅದ್ರ ಸಲುವಾಗಿ ಅದನ್ನ ಬೃಹತ್ ಆಕಾರದ ಒಂದು ಆ, ಕೈಗಾರಿಕೆ ಇವ್ರಿಗೆ ಏನದಂದ್ರೆ ಇಲ್ಲಿ ಕೃಷಿ ಕೂಲಿ ಕಾರ್ಮಿಕರ ಕೆಲಸ ಸಿಗಬೇಕು ಮತ್ತು ಇಲ್ಲಿ ಉ- ನಿರುದ್ಯೋಗಿ ಸಂಖ್ಯೆ ಹೆಚ್ಚಾದ ನಮ್ಮಲ್ಲಿ ಓದಿರ್ತಕ್ಕಂಥ S L C P U C degree ಮಾಡಿದವ್ರ ಸಂಖ್ಯೆ ಹೆಚ್ಚಾದ. ಅವರು ಕೂಡ ಏನದ ಕೆಲಸ ಸಿಗಲಾರದ ಕಾರಣ ಅವರು ಕೂಡ ಗುಳೆ ಹೋಗಿ ಅವ್ರ ಸಂಗಟ ಗೌಂಡಿ ಕೆಲಸ ಮತ್ತು ಕೂಲಿ ಕೆಲಸ ಮಾಡೋಂಥ ಪರಿಸ್ಥಿತಿ ಅದ. ಓದಿದ್ರು ಕೂಡ ಅವ್ರಿಗೆ ನೌಕರಿ ಸಿಗಬೇಕು. ಅವ್ರಿಗೆ ತರಬೇತಿ ಕೊಟ್ಟು ಕೇಸಿ ನೌಕರಿ ಕೊಡೋಂಥ ವ್ಯವಸ್ಥೆ ಆದರೆ ಅವರು ಇಲ್ಲೇ ಇದ್ದು ಕೇಸಿ ಇಲ್ಲೇ ತಂದೆ ತಾಯಿ ಜೊತೆಗೆ ಇದ್ದು ಕೇಸಿ ಕಾ ಕೆಲಸ ಮಾಡಿ ಅವರು ಬದುಕ್ತಾರಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಕೇಂದ್ರದ ಮಾನ್ಯ ಮುಖ್ಯಮಂತ್ರಿ ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಿಗಳು ಮೂರನೇ ಸಲ ಇವಾಗ ಮ- ಇದು ಮಾಡ್ತಕ್ಕಂಥದ್ದು. ಇದನ್ನ ಹೋಗಿ ಯಾದಗಿರಿ ಜಿಲ್ಲೆಗೆ ಒಂದು ಬೃಹತ್ ಆಕಾರದ ಕಾರ್ಯ ಕೈಗಾರಿಕೆ ಮಾಡಿದರೆ ಇಲ್ಲಿ ಜನರಿಗೆ ಅನುಕೂಲ ಆಗ್ತಂತಕ್ಕಂಥದ್ದು ನನ್ನ ಅಭಿಪ್ರಾಯ ಅದು.